ಮುಖ್ಯ ಆಯ್ಕೆ ಅಂತ ಗ್ಯಾರಂಟಿ ಅಧ್ಯಕ್ಷರಾದ ಗದ್ಗೆ ತಿಪ್ಪೇಸ್ವಾಮಿ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಗಳಮ್ಮ ರಂಗಸ್ವಾಮಿ ಅವರೇ, ಅದೇ ರೀತಿ ಸದಸ್ಯರಾದಂಥ ರೇಣುಕಮ್ಮ ದ್ಯಾಮಣ್ಣವರೇ, ದ್ಯಾಮಲಾಂಬ ತಿಪ್ಪೇಸ್ವಾಮಿ ಅವರೇ, ಇದೀಗ ತಾನೇ ಬಂದ ನಮ್ಮ ಮಾಜಿ ಸದಸ್ಯರಾದಂಥ ಟಿ ಗಿರಿಯಪ್ಪನವರೇ, ತಿಪ್ಪೇಸ್ವಾಮಿ ಅವರೇ, ಬಸವಲಿಂಗಪ್ಪರವರೇ, ಮಂಜುನಾಥ್ ಅವರೇ, ರಂಗಸ್ವಾಮಿ ಅವರೇ, ನಮ್ಮ ಆತ್ಮೀಯರಾದ ಮಂಜಣ್ಣವರೇ, ನಾನು ಅಂಬೇಡ್ಕರ್ ಜಯಂತಿ ದಿವಸನೇ ಯತೀಶಿಗೆ ಹೇಳಿದ್ದೆ, ಏನಪ್ಪ ಅವತ್ತಿನ ದಿವಸನೇ ಕೊಡಿಸ್ಬಿಡೋಣ ಸ್ವಾಮೀಜಿ ಮುಖಾಂತರ ಅಂತ ಹೇಳಿದ್ದೆ. ಅವರು ಇಲ್ಲ ಸರ್, ಅಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ಏನು ಬೇಕಾಗಿಲ್ಲ, ನಮ್ಮದು ಸಣ್ಣ ಕೊಡುಗೆ ಕೊಡ್ತೀನಿ ಅಂತ ಹೇಳಿದರು. ಯಾವುದೇ ಆಗಲಪ್ಪ, ಒಂದು ಬುಕ್ಸ್ ಅಂತ ಕೊಡ್ತೀನಿ ಅಂತಂದ್ರೆ ಅದಕ್ಕೊಂದು ವರ್ತಿರುತ್ತೆ, ಕೊಡಿಸಿರೋ ತಪ್ಪೇನಾಗಲ್ಲ ಅಂತಂದೆ. ಆದರೆ ಅವ್ರು ಯಾಕೋ ಒಪ್ಪಲಿಲ್ಲ. ಆ ದೃಷ್ಟಿಯಿಂದ ಬೇರೆ ದಿವಸ ಇಟ್ಕೊಳ್ಳೋಣ ಬಿಡಪ್ಪ, ಎಲ್ಲ ಅಲ್ಲೇ ಮೆಂಬರ್ನ ಅವರು ಕರೆಸಿ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ಆದರೆ ಯತೀಶ್ ಅವರು ಭಾಳ ಉತ್ಸುಕರಾಗಿದ್ದಾರೆ, ಭಾಳ ಈ ಮನೋಭಾವನೆ, ಸರ್ವಿಸ್ ಮೋಟೋ ಭಾಳ ಇದೆ ಅವ್ರ ಹತ್ರ. ನಮಗೂ ಗೊತ್ತಿರಲಿಲ್ಲ, ಈ ಹುಡುಗ ಸುಮ್ಮನೆ ಸೈಕಲ್ಗೆ ಹೋಗ್ತಾನೆ ಬರ್ತಾನೆ, ಸೈಕಲ್ಗೆ ಹೋಗ್ತಾನೆ ಬರ್ತಾನೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಗದ್ಗೆ ತಿಪ್ಪೇಸ್ವಾಮಿ ಹೇಳ್ದಾಗೆ ಎಲೆ ಮೇಲೆ ಕಾಯಿ ಇದ್ದಂಗಿದ್ದಾರೆ. ಆದರೆ ಇನ್ನೂ ಬೆಳೀತಾರೆ, ಜ್ಞಾನಾರ್ಜನೆ ಚೆನ್ನಾಗಿ ತಗೊಂಡಿದ್ದಾರೆ. ಆಮೇಲೆ ಇದನ್ನ ಸ್ವಲ್ಪ ಇಲ್ಲಿನ ಏನು ಮಾಡೋದು, ಇಲ್ಲಿ ಇದನ್ನ ಸದುಪಯೋಗ ಪಡಿಸ್ಕೊಳಕ್ಕೆ ಯಾರೂ ಇಷ್ಟ ಪಡ್ತಾನೇ ಇಲ್ಲ, ಒಬ್ರು ಬರ್ತಾ ಇಲ್ಲ. ಹಾಗಾಗಿ ಇನ್ನು ಮುಂದೆ ಆದ್ರೂ ಒಂದು ಅವೇರ್ನೆಸ್ ಕಾರ್ಯಕ್ರಮ ಅಂತ ಹೇಳಿ ಎಲ್ಲ ಹಟ್ಟಿಯ ಹುಡುಗರಿಗೆ ಕರೆಸಿಬಿಟ್ಟು ಒಂದು ಜಾಗೃತಿ ಮೂಡಿಸಿ, ಇಲ್ಲೇ ಇದರಲ್ಲೇ ಕರೆಸಿ ಹಿಂಗೆ ಮಾಡಬಾರ್ದು ಅಂತೇಳಿ ಎಲ್ಲ ಮುಖಂಡರು, ಸದಸ್ಯರು, ಊರಿನ ಮುಖಂಡರನ್ನೆಲ್ಲ ಕರೆಸಿ ಒಂದು ದಿವಸ ಮಾಡ್ಬೇಕಂತೇಳಿ ನಮ್ಮ ಮನಸ್ಸಿನಾಗ ಐತೆ. ಅದು ಒಂದು ದಿವಸ ಮಾಡೋಣ. ಅದು ಅದಕ್ಕೂ ಮೈಟ್ ಮಾಡಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಇಷ್ಟೊಂದು ಹೇಳ್ತಾ ನಾನು ಎರಡು ಮಾತನ್ನು.